ಹೇಳ್ಯಾರ ಇನ್ಕ ಒಬ್ರು ಚೀಟಿ ಕೊಟ್ಟಾರೆ ಪ್ರಶ್ನೆ ಏನಂತ ಹೇಳಿ.
ಏನತ್ತ? ಹಾ ಹಾ
ಒಬ್ಬಾಕಿ ಹೆಣ್ಮಗಳ ಹೊಟ್ಲಿದ್ದಳತ್ತ, ಒಬ್ಬಾಕಿ ಹೆಣ್ಮಗಳ ಹೊಟ್ಲಿದ್ದಳತ್ತ, ಹೊಳಿ ದಾಟಿಸಿ ಹೋಗುದಿತ್ತತ್ರಿ.
ಹಾ ಹಾ ಹೊಳಿ ದಾಟಿ ಹೋಗುದಿತ್ತ.
ಹೊಳಿ ದಾಟಿ ಹೋಗೋದಿತ್ತು.
ಹಾ
ನಡಬಾರಕ ಹೊಳ್ಯಾಗ ಹೋದಳು, ಹೆಣ್ಮಗಳ ಡಿಲಿವರಿ ಆತು.
ಹಾ
ನಡಬಾರಕ ಹೋದಳು, ಕಳಿ ಹೆಚ್ಚಾಗಿ ಹೆಣ್ಮಗಳಿಗೆ ನಡಬಾರಕ ಡಿಲಿವರಿ ಆತು.
ನೀರಾಗ.
ಡಿಲಿವರಿ ಆಗಿ ತಪ್ಪಿ ಕೈಯಾಗಿನ ಕೂಸು ನೀರಾಗ ಬಿತ್ತು.
ಹಾ
ತಪ್ಪಿ ಕೈಯಾಗಿನ ಕೂಸು ನೀರಾಗ ಬಿತ್ತು.
ಹಾ ಹಾ
ನೀರ ಯಾಕಂದ್ರ ಅದಿನ ಪಾಟ್ನ ನೋಡುಗುಡ್ದನ, ಹೆಣ್ಣೈತೋ ಗಂಡೈತೋ ನೋಡ್ಗುಡ್ದ ನೀರಾಗ ಬಿದ್ದೈತಿ ಅದು ಕೂಸ.
ಹಾ ಏನ ನೋಡೋಟಿಗೆ.
ಹೆಣ್ಣೈತೋ ಗಂಡೈತಿ ಅಂತ ಹೇಳಿ ನೀರಾಗ ಬೀಳ್ ನೋಡ್ಗುಡ್ದ ನೀರಾಗ ಬಿದ್ದೈತಿ.
ಹಾ
ನೀರಾಗ ಬಿದ್ದ ತಕ್ಷಣ ಮೇನುಗಳ ಅರ್ಧ ತಿಂದು ಅದನ್ನ ಎಟ್ಟ ಸೊಂಟ ಹಿಡ್ಕೊಂಡು ಮ್ಯಾಗಿನ ತನಕ ಬಿಟ್ಟು ತೆಳಗಿಂದೆಲ್ಲ ತಿಂದಿದ್ದು.
ಅರ್ಧ ತಿಂದು ಹೌದೌದು.
ಇದು ತೆಳಗಿಂದೆಲ್ಲ ತಿಂದಿದ್ದು, ಆ ತೆಳಗೆ ಏನು ಇದ್ದಿದ್ದಿಲ್ಲ, ತೆಳಗೆಲ್ಲ ಮೀನು ತಿಂದು ಹೋಗಿದ್ದು.
ಹಾ ಹಾ
ಈ ಸೊಂಟ ಹಿಡ್ಕೊಂಡ ತಲಿ ತಕ ಅಟ್ಟ ಕೂಸಿತ್ತು.
ಹಾ ಹಾ
ಇದೇನ ಹೆಣ್ಣು ಐತಿ ಅಂತ ಹೇಳಿ ಕಂಡು ಹಿಡಿಬೇಕು, ಏನ ಗಂಡ ಅಂತ ಹೇಳಿ ಕಂಡು ಹಿಡಿಬೇಕು? ಏನ ನೋಡಿ ಅದಕ್ಕೆ ಗಂಡ ಅಂದ್ರಿ, ಏನ ನೋಡಿ ಹೆಣ್ಣಂದ್ರಿ? ಏನ ಹುಟ್ಟಿದ ಕೂಸು ಗಂಡಿತ್ತು, ಏನ ಹೆಣ್ಣಿತ್ತು?
ಹಾ ಜಾಗನ ಮೇಣ್ ತಿಂದಾವ.
ಮೀನು ಜಾಗನ ಮೀನು ತಿಂದವು. ಮತ್ತೆ ಹೆಂಗ
ಹೆಣ್ಣ ಗಂಡ ಕೋನ ಹಿಡಿ ಜಾಗನ ಮೇಣ್ ತಿಂದಾವು. ಯಾನ್ ನೋಡಿ ಕಂಡು ಹಿಡಿದ್ರಿ?
ಇವ್ರೊಂದು ಅದ ಸ್ಟೈಲ್ ಒಳಗೆ ಇವ್ರೊಂದು ಕೇಳಿದ್ರಿ. ಆಕಿ ನಾ ಆಶಾ ಕರ್ತಿ ಅದನತ್ರಿ, ಮನ್ಯಾಗ ಕೂಸು ಹುಟ್ಟಿತತ್ತ, ತೇಟ ಅಪ್ಪನ ಬಾಯಿಂದ ಹುಚ್ಚಿ ಬಿದ್ದಂಗೈತಿವ ಅಂತೇಳಿ ಅಂದಿವತ್ತ. ಗಂಡ ಅಂದಳತ್ತ, ಏನು ನೋಡಿ ಗಂಡ ಅಂದಿ? ಬಳ್ಳೊಳ್ಳಿ ಪಳಕ ನೋಡಿ ಅಂದಾರತ್ ಇವ್ ತಿಳ್ದನ್ರಿ ಅದನ್ನ. ಭಾಗವಜ ನೀ ಎಲ್ರಿ ಆ ವಸ್ತು ನೋಡಿ ಕಿಸಿಂದ ಗಂಡ ಐತೆ ತಿಳ್ದಾಳ ಅಂದಿಯ?
ಹಾ ಅವ ಹೇಳಿದ್ಲ
ಅದಕ್ಕೆ ದಗದ ಬ್ಯಾರೆ ಐತಿ ಅದ. ಹಸು ತ್ರಶ ನಿದ್ದಿ ನೀರೇಡಿಕೆ ಇಲ್ಲ ಅಂತ ನೀವು ಹೇಳ್ತೀರಿ. ಆಧ್ಯಾತ್ಮಿಕ ಇದು.
ಹೆಂಗ?
ಜೀವಾತ್ಮಕ ಹಸು ಇಲ್ಲ ಅಂತ ಹೇಳ್ರಿ.
ಹಾ
ಜೀವಾತ್ಮಕ ಹಸು ಇಲ್ಲ ಅಂತ ಹೇಳ್ತಿ ಬಾಗಪ್ಪ ಜ ಜರಾ ಸಂಶಯ ಬರ್ತದ ಹೋಯಪ್ಪ.
ಕೇಳ,
ಮನುಷ್ಯ ಸತ್ತ ಮೇಲತ್ತ ಹಕ್ಕಿಗೆ ಅನ್ನ ಇಡ್ತಾರೋ,
ಏನ ಶರೀರ ಕಟ್ತಾರೋ?
ಏನ ಶರೀರಕ್ಕೆ ಇಡ್ತಾರೋ, ಏನ ಜೀವಕ್ಕೆ ಇಡ್ತಾರೋ?
ಹಾ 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 ಹಾ
ಹಕ್ಕಿಗೆ ಅನ್ನ ಇಡ್ತಾರೋ, ಜೀವರೇ ಉಣಂಗಿಲ್ಲತ್ತ ನೀ ಹೇಳ್ತಿ. ಮ ಹಕ್ಕಿಗೆ ಅನ್ನ ಇಡಬೇಕಾದ್ರ ಏನ ಜೀವಕ್ಕೆ ಇಡ್ತಾರೋ, ಏನ ಈ ಶರೀರಕ್ಕೆ ಇಡ್ತಾರೋ?
ಹೌದೌದು. ಹಾ ಹಾ
ಮತ್ತೀಗ ವರ್ಷಕ್ಕೊಮ್ಮೆ ಮಾಳ ಮಾಡ್ತಾರ್ರಿ ಮನಿ ಒಳಗೆ ಹಿರಿಯರದ.
ಮಾಡ್ತಾರಲ್ಲ.
ಹಾ, ಜೀವಾತ್ಮ ತಿನ್ನಂಗಿಲ್ಲ ಒಟ್ಟ ಅಂತ ಹೇಳಿದಿ.
ಹಾ ಹಾ ಹೇಳ್ತಾರ.
ತಿನ್ನಾವಲ್ಲ, ಕುಡಿಯಾವಲ್ಲ, ನಿದ್ದೆ ಮಾಡಾವಲ್ಲ, ನೀರಡಿಕೆ ಮಾಡಾವಲ್ಲ, ಇದೇನೂ ಇಲ್ಲ ಜೀವಾತ್ಮಕ್ಕ.
ಹಾ ಹಾ ಹಾ
ಮ ವರ್ಷಕ್ಕೊಮ್ಮೆ ಮಾಳ ಮಾಡ್ತಾರ ಮನಿ ಒಳಗ ಹಿರಿಯರ ಹೆಸರ ಮ್ಯಾಗ.
ಅದು ಹಿರಿಯರ ಹೆಸರ ಮ್ಯಾಲ. ಹೌದು.
ಕುಂಬಿ ಮ್ಯಾಲ ಹೋದ ಅನ್ನ ಇಡ್ತಾರೋ, ಒಂದು ಮಗಿ ನೀರು ತುಂಬಿಡ್ತಾರೋ, ಏನ ಜೀವ ತಿತ್ತ ತಿತ್ತ ಬಂದ ಹೇಳಿ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಹೇಳಿ ಇಡ್ತಾರೋ?
ಹಾ ಹಾ
ಮೈನ ಜೀವ ಗಂಡ ಐತಿ ಅಂತ ಹೇಳಿದಿ.
ಹಾ
ನಿನ್ನಲ್ಲಿರೋದು ಜೀವನೇ, ನನ್ನಲ್ಲಿರೋದು ಜೀವ.
ಎರಡು ಜೀವಲ್ಲ.
ಜೀವ ಅಂದ್ರ ಗಂಡ, ಒಟ್ಟು ಜೀವಾತ್ಮ ಗಂಡ.
ಗಂಡ.
ನನ್ನಲ್ಲಿ ಶರೀರ ಒಳಗಿರೋದು ಜೀವಾತ್ಮನೇ, ನಿನ್ನ ಶರೀರ ಒಳಗಿರೋದು ಜೀವಾತ್ಮನ.
ಎರಡು ಅವ.
ಮೈ ಎರಡೂ ಕೂಡಿದ್ವು ಅಂದ್ರ ಮಕ್ಕಳು ಹೆಂಗಾಗತ್ತವ್ರಿ? ಎರಡು ಗಂಡ ಅದು ಇಲ್ಲಿವ.
ಎರಡು ಗಂಡಲ್ಲ.
ಮ ನನ್ನ ಒಳಗಿರೋದು ಜೀವ ಗಂಡ, ನಿನ್ನ ಒಳಗಿರೋದು ಜೀವ ಗಂಡ. ಮ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದು ನಗರ ಕೇಳು ಊರಾಗ?
ಏ ಗಣಸರಿ ಗಣಸರಿ ಮಕ್ಕಳ ಆಗ ಮದ್ವೆ ಮಾಡ್ರ ಮಕ್ಕಳಾಗಲ್ಲ.
ಮೈಯನ್ನ ಜೀವ ಅಂದ್ರ ಗಂಡ, ಜೀವ ಗಂಡ ಐತಿ.
ಹಾ ಹಾ
ನನ್ನಲ್ಲಿರೋದು ಗಂಡ, ನಿನ್ನಲ್ಲಿರೋದು ಗಂಡ, ಎರಡೂ ಕೂಡಿದ ಮೇಲೆ ಬರೀ ಜಗತ್ತಿನೊಳಗೆ ಗಂಡಸ ಮಗ ಅಟ್ಟ ಹುಟ್ಟಬೇಕು, ಒಳಗೆ ಹೆಣ್ಣು ಯಾಕೆ ಹುಟ್ಟತೈತಿ?
ಒಳಗೆ ಹೋಗಂಟ್ಲೆ ಫರಕ್ ಅದು ಆಗ್ತಾವ ನಿಮ್ಮ ಫ್ಯಾಕ್ಟ್ರಿಯಾಗ?
ಯಾಮ ನಮಗೊಂದು ಪಕ್ಕ ಮಾಹಿತಿ ಇಲ್ಲ ಇದ್ರಾಗ.
ಹಂಗೇನು ಇರಂಗಿಲ್ಲ ಅದು.
ಅಂದ್ರೆ ಯಾವ ಬೇರೆ ಐತಿ.
ಇನ್ನೊಂದು ಮಾತು ಹೇಳ್ಯಾರಪ್ಪ ಅವರು, ಜೀವಾತ್ಮ ಅಂದ್ರೆ ಹೆಂಗತ್ತತ್ರಿ, ಯಾರ ಕಣ್ಣಿಗೆ ಕಾಣಂಗಿಲ್ಲತ್ರಿ ಇದು.
ಹಾ ಹಾ ಹಾ
ಯಾರ ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳ್ತೀರಿ, ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳ್ತಿ, ಮತ್ತೆ ಇದ್ರೊಳಗೆ ಬಂದು ಕೂಡ್ಕೋಬೇಕಾದ್ರೆ ಹೆಂಗ ಬಂದು ಕೂಡ್ತತಿ ಅದ?
ಹೇಳ್ತೀರಿ. ಹೆಂಗ ಕೂಡ್ತೈತಿ?
ಶರೀರ ಅಂದ್ರ ಕಮ್ಮಿ, ಜೀವ ಅಂದ್ರ ಗಂಡತ್ ಹೇಳ, ಜೀವ ಹೆಚ್ಚಿಂದತ್ ಹೇಳ್ರಿ.
ಹಾ
ಶರೀರ ಹೆಂಗ ಕಮ್ಮಿ ಐತಿ ನೀನು?
ಹೆಂಗ?
ಗುರು ಯಾವ ಗುರು ದ್ರೋಣಾಚಾರ್ಯ ಮಗ ಅಶ್ವತ್ಥಮ.
ಹಾ ಹಾ ಅಶ್ವತ್ಥಾಮ.
ಶರೀರ ಹೆಂಗ ದೊಡ್ಡದೈತಿ ಹೇಳ್ತಾನೆ ಕೇಳಿ ನಿಮಗ.
ಹಾ
ಜೀವ ಸುಮ್ಮಿದು ಪರಿಸಿ ನಾಯಿ ಇದ್ದಂಗಿದು ತಿರುಗಾಡ್ತದ ಯಾಕಡ್ರಿ.
ಹೆಂಗ ದ್ವಾಡ್ದು?
ಜೀವ ಹೆಂಗ ಕಮ್ಮಿ ಆಗ್ತತಿ, ಶರೀರ ಹೆಂಗ ದೊಡ್ಡದಾಗ್ತದ.
ಹಾ
ಗುರು ದ್ರೋಣಾಚಾರ್ಯ ಮಗ ಅಶ್ವತ್ಥಮ.
ಅಶ್ವತ್ಥಾಮ.
ಗುರು ದ್ರೋಣಾಚಾರ್ಯ ಒಂದು ದಗದಾಗಿತ್ತು ಎಲ್ಲಿ?
ಏನಾತು?
ಯಾವ ದೇವಲೋಕದೊಳಗ ಒಂದ್ ದಗದ ನಡೆದಿತ್ತು.
ಹಾ
ಧರ್ಮ ಒಂದು ಮಾತು ಮಾಡಿದ್ದ, ಧರ್ಮಗ ಒಂದು ಸುಳ್ಳು ಹೇಳಕ್ ಹಚ್ಚಿದ್ರು.
ಏನತ್ತ? ಹಾ ಹಾ
ಏನಂತ ಹೇಳಿ? ಅಶ್ವತ್ಥಾಮ ಹತ್ತೋ ನರವ ಕುಂಜವ.
ಹಾ ಅಶ್ವತ್ಥಾಮ ಹತೋ ಹತ.
ನರವ ಕುಂಜವ, ನರವ ಅಂದ್ರ ಪ್ರಾಣಿ, ಕುಂಜವ ಅಂದ್ರ ಆನೆ.
ಹಾ ಪ್ರಾಣಿ. ಹಾ ಆನಿ ಸತ್ತತಿ.
ಯಾವಾರಿದು? ಅಶ್ವತ್ಥಾಮ ಅನ್ನುವಂಥದ್ದು ಒಂದು ಆನಿತ್ತು, ಅದು ಸತ್ತೈತಿ ಅಂತ ಹೇಳಿ ಸುಳ್ಳು ಹೇಳಕಚ್ಚು.
ಆನಿ. ಹಾ
ದ್ರೋಣಾಚಾರ್ಯ ಮಗನ ಹೆಸರು ಬಿ ಅಶ್ವತ್ಥಾಮ ಇತ್ತು.
ಹೌದು,
ಸತ್ತಾನ ಅಂತ ಹೇಳಿ ತಿಳಿದ್ರ ಇಲ್ಲಿದ ಬ್ಯಾ ಇವ ಯುದ್ಧ ಆಡೋದು ಬಿಟ್ಟು ಕಿಶಿಂದ ಹೋಗ್ತಾನ ಮಗನ ಕಡೆ ಅಂತ ಹೇಳಿ ತಿಳ್ಕೊಂಡ, ಜೀವಾತ್ಮ ಹೋಗ್ತತಿ ಒಂದ್ ಅಂತ ಹೇಳಿ ತಿಳ್ಕೊಂಡು ಏನ್ ಮಾಡಿದ್ರು?
ಜೀವಾತ್ಮ ಅಷ್ಟ. ಹಾ ಹಾ
ಸುಳ್ಳು ಹೇಳಕ್ ಹಚ್ಚಿದ್ರ. ಬರೇ ಒಂದು ಒಂದ ಒಂದು ಗಳಿಗೆ ಸುಳ್ಳು ಹೇಳಿದಕ್ಕಾಗಿ ನಿನ್ನ ಧರ್ಮರಾಜಗಾದ್ರೂ ತಾತ್ಕಾಲಿಕ ನರಕ ಪ್ರಾಪ್ತಿ ಆಗ್ಯದ, ನರಕ ನರಕದ ದರ್ಶನ ಆಗ್ಯದ.
ಹಾ ದರ್ ದರ್ಶನ ಆಗೈತಿ. ಹೌದೌದು, ಸುಳ್ಳು ಮಾತಾಡಿದ ಕಡೆ.
ಬರೇ ಒಂದ ಸುಳ್ಳು ಮಾತಾಡಿ, ಬರೇ ಒಂದು ಗಳಿಗೆ ಸುಳ್ಳು ಮಾತಾಡಿದಕ್ಕಾಗಿ ನರಕದ ದರ್ಶನ ಆಗೈತಿ.
ಹಾ ಹಾ
ಹಂಗ ಯಾವಾಗ ಒಂದ ಜೀವಾತ್ಮ ಏನ್ ಮಾಡ್ತು, ತನ್ನ ಶರೀರ ಅಲ್ಲೇ ಬಿಡ್ತು, ಮಗನ ಹುಡುಕ್ಯಾಡ್ಲಕ್ಕ ಜೀವ ಹೋಯ್ತು.
ಮಗನ ಹುಡ್ಕ್ಯಾಡ್ಲಕ್ ಹೋಯ್ತು ಹೋಯ್ತು.
ಜೀವ ಶರೀರ ಬಿಟ್ಟ ಮಗನ ಹುಡುಕ್ಯಾಡ್ಲಕ್ಕ ಹೋತು.
ಹಾ ಇದ್ದಿದ್ದಿಲ್ಲ,
ಇದ್ದಿದ್ದಿಲ್ಲ, ಅಲ್ಲಿ ಹೋಗ್ಬಿಡ್ದ ನನಗ ಮಕ್ಕಳು ಮೋಸ ಮಾಡ್ಯಾರ ಅಂತ ಹೇಳಿ ಹೊಳ್ಳಿ ಜೀವ ಹೊಳ್ಳಿ ತಿರುಗಿ ಬರ್ಲಾಕ ನೋಡಿತು.
ತಿರುಗಿ ಬಂದ.
ಕೃಷ್ಣ ಒಂದು ಮಾತು ಹೇಳ್ದ, ಹೇ ಮಕ್ಕಳ್ರೇ, ಬರ ಬರ ಏನ ಅದನ್ನ ಶರೀರ ಕಡ್ದು ತುಕಡಿ ಮಾಡ್ರಿ.
ಏನತ್ತ? ಹಾ ಯಾರ್ದು? ದ್ರೋಣಾಚಾರ್ಯದ.
ದ್ರೋಣಾಚಾರ್ಯದ ಶರೀರ ಕಡ್ದ ತುಕಡಿ ಮಾಡಿ ಒಗಿರಿ, ಬಾಂದ ಸೇರಿದಂದ್ರ ನಿಮಗೆ ಉಳಗಾಲ ಇಲ್ಲ, ನಿಮ್ಮನ್ನ ನಟ್ಟಂಶ ಮಾಡ್ತಾನವ.
ಬಾಂಧ ಸೇರಿದಂದ್ರ ಹಾ ಹಾ
ಬಾಂದ ಶೇರು ಕೊಡಬೇಡ್ರಿ, ಶೇರ್ಲಕ್ಕ ಶರೀರ ಇಲ್ದಂಗ ಮಾಡ್ರಿ, ಶರೀರ ಕಡ್ದ ತುಕಡಿ ಮಾಡಿ ಒಗಿರಿ.
ತುಕಡಿ ಮಾಡಿ ಹೋಗದ್ರ.
ಶರೀರ ಕಡದ ತುಕಡಿ ಮಾಡಿ ಒಗಿರಿ ಅಂದಾಗ ಯಾವಾಗ ಶರೀರ ಕಡದ ತುಕಡಿ ಮಾಡ್ರು ಜೀವ ಬತ್ತ ದ್ರೋಣಾಚಾರ್ಯದು.
ಹಾ ಹಾ
ದ್ರೋಣಾಚಾರ್ಯ ಜೀವ ಬತ್ತ ಹುಡುಕ್ಯಾಡ್ಲಕ್ಕ ಚಾಲೂ ಮಾಡ್ತತಿ, ತುಕಡಿ ಗೋಳೆ ಮಾಡ್ಲಕ್ಕ ನೋಡ್ಲಕ್ಕಾಯ್ತು.
ಶರೀರ ಹೆಂಗ ತುಕಡಿ ಮಾಡ್ತತಿ?
ಹೆಂಗ ಶರೀರ ತುಕಡಿ ಆಗಿತ್ತಲ್ಲ ಅದನ್ನ ಗೋಳೆ ಮಾಡಿ ಶರೀರ ತಯಾರು ಮಾಡ್ಲಕ್ಕ ನೋಡಿತು.
ಎದ್ರಾಗ ಸೇರಿ.
ಆಗಲಿಲ್ಲ, ಶರೀರ ಗೋಳೆ ಆಗಿ ಅದು ಗೋಳೆ ಆಗ್ಲಿಲ್ಲ, ಗೋಳೆ ಆಗ್ಲಿಲ್ಲ.
ಹಾ
ಅದೇ ಅಲ್ಲೇ ಒಂದು ಮಗಲಾಗ ನಾಯಿ ಸತ್ತು ಬಿದ್ದಿತ್ತು.
ಹಾ ಹಾ
ಮಗಲಾಗಲ್ಲಿ ಒಂದು ನಾಯಿ ಸತ್ತು ಬಿದ್ದಿತ್ತು.
ನಾಯಿ ಒಳಗ್ ಹೋತ
ನಾಯಿ ಒಳಗರೆ ಹೋಗ್ಬೇಕಂತ ಹೇಳಿ ನಾಯಿ ಶರೀರದಾಗ ಹೊಕ್ಕಿತು ನಿನ್ನ ಜೀವ.
ನೋಡಿ, ಜೀವದ ಜೀವದ ವಾಡದಿದ.
ಯಾಕ ಶರೀರ ಶರೀರ ಕಮ್ಮಿ ಐತಿ ಅಂತ ಹೇಳಿದಿ, ಶರೀರ ಸತ್ತು ಬಿದ್ದತ್ಲೆ ಜೀವಟ ಕೆಲಸ ಮಾಡ್ಬೇಕಾಗಿತ್ತ, ನನ್ನ ಶರೀರ ಸಹಾಯ ಇಲ್ಲದ.
ಹಾ ಹಾ ಏ ಹಂಗ ನಡೆಯಂಗಿಲ್ಲ ಅದ.
ಸತ್ತ ನಾಯಿ ಸಾಲಿಲ್ಲ ನಿಮ್ಮ ಜೀವಕ್ಕ, ಸತ್ತ ನಾಯಿ ಸಾಲಿಲ್ಲ ನಿಮಗ.
ಹಾ ಹಾ ಬರೋಬರಿ ಐತಿ.
ಇನ್ನು ಸತ್ತ ನಾಯಿ ಒತ್ತಟ್ಟಿರ್ಲಿ, ಸತ್ತ ಹಂದ್ಯಾಗು ಸೇರೋ ಕಂಪನಿ ಅದ.
ಹಾ
ಸತ್ತ ನಾಯಿ ಶರೀರದಾಗ ಸೇರಿದ
ಹಾ
ಗ್ವಾಳೆ ಮಾಡ್ಲಕ್ಕ ನೋಡ್ಲಕ್ಕೈತು ಶರೀರ ಎಲ್ಲ, ಎಲ್ಲೂ ಎಲ್ಲ ಗ್ವಾಳೆ ಮಾಡ್ಲಕ್ಕ ನೋಡ್ಲಕ್ಕೈತು, ಆಗಲಿಲ್ಲ.
ಎಲ್ಲೂ ಎಲ್ಲ ಹಾ
ಅದಕ್ಕ ಈಗ ಸದ್ದ ಭೂಮಿ ತಲೆ ಮ್ಯಾಗ ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರ ಮೂರು ಸಲ ಸುತ್ತ ಹೊಡೆದ ಕುಂಡಿರ್ತೈತಿ.
ಏನ ದ್ರೋಣಾಚಾರ್ಯ ಅಂಶ ಐತೆ ಅದ್ರಾಗ.
ಯಾಕಂದ್ರ ಇನ್ನ ದ್ರೋಣಾಚಾರ್ಯ ವಂಶ ನಾಯಿ ಶರೀರದೊಳಗೆ ಹೋಗ ಐತಿನ ಭಾಳ ತೊಡೆ ಐತಿ ಅದ್ರೊಳಗೆ.
ಹೌದೌದು
ಅನಾಂಟ್ಲೆ ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರ ಮೂರು ಸಲ ಸುತ್ತ ಹೊಡೆದ ತೆಳಗ್ ಕುಂಡಿರ್ತೈತಿ.
ಹೌದ.
ಯಾಕ? ಅಲ್ಲಿ ಶರೀರ ಜೋಡಿಸೋ ಕಾಲಕ್ಕ ಶರೀರ ಮೇಲಿನ ಆಶೆ ಐತಿ.
ಶರೀರದ ಮ್ಯಾಲಿನ ಆಸೆ ಐತಿ. ಹಾ
ಹತ್ತು ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ, ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ತಿಳಿ ತಪ್ಪಾಗೈತದ ವಿಶ್ವಾಮಿತ್ರಗ ಮಾಯ ಬೆನ್ನ ಬಿಟ್ಟಿಲ್ಲ.
ಹಾ ಎಷ್ಟೋ ವರ್ಷ ತಪ ಮಾಡಿದ್ದ
ಎಷ್ಟೋ ವರ್ಷ ತಪ ಮಾಡಿದ್ದ, ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ, ಬರೇ ಗಲ್ಲ ಗಲ್ಲನುವಂತ ಗೆಜ್ಜಿನಾದ ಮದರಿ ವಿಶ್ವಾಮಿತ್ರ ಕಿಮ್ಯಾಗ ಹೋಗಿ ಬಿತ್ತು ನೋಡ್ರಿ.
ಹೇಳಿಲ್ಲ ಏನ್ತಾನ. ಹಾ ಹಾ
ಹುಟ್ಟಿರುವಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದದು ಭಾಗವತ ನಿಂದ ಅಲ್ಲ, ಅಲ್ಲಿ ಅವಂದು ಅವಂದು ನೀವ್ಯಾವ ಗಿಡದ ತಪ್ಪಲು ಕಂಟಿ ಮ್ಯಾಗ ಒಂದು ಸೀರೆ ಬಿದ್ರೆ ಮೂರು ತಿಂಗಳು ಊಟ ಬಿಟ್ಕೊಂಡಿರ್ತ ನೀವು ಮನ್ಯಾಗ.
ನಿಂದ ಅಲ್ಲ, ವಿಶ್ವಾಮಿತ್ರಂದ. ಹಾ ಹಾ ನಡಿಲಿ ಸಣ್ಣ ಹಂಗೆ
ಹಂಗ ಶರೀರ ಇಲ್ಲಿ ದೊಡ್ಡದೈತಿ, ಶರೀರ ಇಲ್ಲಿ ದೊಡ್ಡದೈತಿ ಅನ್ನುವಂಥ ಮಾತಿಗೆ ಉದಾಹರಣೆ ಕೊಟ್ಟ ನಿಮಗ.
ಐತಿ. ಹಾ
ಮತ್ತೆ ಇನ್ನೊಂದು ಮಾತು ಹೇಳ್ಯಾರಿ,
ಏನ್ ಹೇಳ್ತಾರೋ?
ಆ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ಕೆಳಗ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ ಕೆಳಗೈತತ್ರಿ.
ಹಾ ಹೌದು.
ಅಂದ್ರೆ ಮೊಳಕಾಲ ತೆಳಗ ಸುಮಾರ ಮ್ಯಾಲ ಚಲೋ ಇವ್ರ ಲೆಕ್ಕ.
ಹಾ ಅವ್ರ ಬುದ್ಧಿನ ಅಟ್ಟ ಐತೆ ತಾರ.
ಅವ್ರ ಬುದ್ಧಿನಾಟ ಭಾಗವತಾದ್ರ ಸುದ್ದಿ ತಿಳಿದಿಲ್ಲ ನಿಮಗಿನ್ನ.
ಯಾಕ?
ಮೊಳಕಾಲ ತೆಳಗ ಸುಮಾರು ಅಂದಿ, ಜಂಗಮ ಜಂಗ ಯಾವರಿ ಕಟ್ತಾನು, ಏನ ಸೊಂಟಕದು ಕಟ್ತಾನು, ಮೊಳಕಾಲ ತೆಳಗ ಕಟ್ತಾನಿಲ್ಲ.
ಹಾ ಮೊಳಕಾಲ್ ತೆಳಗ ಇಲ್ಲ. ಹಾ
ಮ ನನಕಿಂತ ತೆಳಗ ತೀರ ಕೀಳು ಬುದ್ಧಿ ಮಾದಿಲ್ಲ ನೀ.
ಹೆಂಗ ನಮಗೂ ತಿಳಿವಲ್ದು ಇಬ್ಬರದು.
ಒಟ್ಟ ಸುಮ್ಮನೆ ಇವ್ರು ನಡಬಾರಕ ಹಚ್ಚಿ ಒಗದ ಕಾಸುಗಳವ್ರ ಅಟ್ಟರಿ.
ಹಾ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಏ ಹಾದಿ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಏ ಹಾದಿ ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ.
ಯಾವ್ದ?
ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದಿಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾ ಏ ಹಾದಿ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳೋ ಬಿಡೋದೇಲ. ಸಾವಿರ ಆನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡ ಮಾಲ. ಏನು ಕೇಳ್ತಾರ ನೋಡ್ರಿ. ಹಾದಿ ಹಿಡದ ಹಾಡುತ್ತ ನಡೆಯೋ ಅಟ್ಟು ಎಲ್ಲ ಪ್ರಶ್ನೆ ಕೇಳ್ಯಾರ ಕವಿಗಳು.
ಕೇಳ್ಯಾರ.
ಹಾದಿ ಬಿಡುವುದಲ್ಲ, ಮೀರಿದೊಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ.
ಹಾದಿ ಬಿಡುವುದಿಲ್ಲ. ಹಾ ಹಾ
ಇನ್ನ ಹರದೇಶಿ ನಾಗೇಶಿ ಒಂದು ಉಳ್ದೈತಿಪ್ಪ, ಅದನ್ನಟ್ಟು ಕ್ಲಿಯರಿಟಿ ಮಾಡ್ರಿ ಆ ಕಡೆ ಹೋಗ್ಲಿ.
ಇರ್ಲ, ಮುಂದ್ಕೂತ ಹೋಗ್ಲಿ ಇನ್ನೊಂದಿಟ್ಟು.
ಹಾ, ಹರದೇಶಿ ಅಂದ್ರೆ ಏನು, ಹರದೇಶಿ ನಾಗೇಶಿ ಅಂತ ಎದಕ್ಕಂದ್ರು, ತಳದಾಗ ಇವ್ರು ಯಾರ, ಇದು ಹೆಂಗಾಗಿತ್ತಪ್ಪ ಅಂತಂದ್ರೆ ಹರದೇಶಿ ನಾಗೇಶಿ ಅಂತ ಹೇಳಿ ಇಬ್ರು ಅಣ್ಣ ತಮ್ಮರು ಇದ್ರು ಇವ್ರು ಪ್ರಥಮದೊಳಗ.
ಏನಾಗೈತಿ? ಇಬ್ರ ಅಣ್ಣ ತಮ್ಮ.
ಇಬ್ರು ಅಣ್ಣ ತಮ್ಮ ಇದ್ರು ಹರದೇಶಿ ನಾಗೇಶಿ ಅಂತ ಹೇಳಿ.
ಹರದೇಶ ನಾಗೇಶಿ
ಹರದೇಶಿ ನಾಗೇಶಿ ಅಣ್ಣ ತಮ್ಮ ಇದ್ರು.
ಅಣ್ಣ ತಮ್ಮ. ಹಾ ವಾದ ಬಿತ್ತ.
ಇವರಲ್ಲೇ ವಾದ ಬಿತ್ತು. ಏನಂತ ಹೇಳಿ,
ಒಬ್ಬ ಹೆಣ್ಣ ಹೆಚ್ಚನ್ನೋದು, ಒಬ್ಬ ಗಂಡ ಹೆಚ್ಚನ್ನೋದು.
ನೀನು ಹರದೇಶಿ ಅದಿ, ನೀನು ಗಂಡ ಹೆಚ್ಚ ಗಂಡ ಹೆಚ್ಚು ಮಾಡ್ಲಕತ್ತಿ, ನಾನ್ ನಾಗೇಶಿ ಅದೀನಿ, ನಾ ಹೆಣ್ಣು ಹೆಚ್ಚು ಮಾಡ್ತನು.
ಹೌದ್ ಹೌದ್
ಹೆಂಗ ಹೆಣ್ಣ ಗಂಡ ಹೆಚ್ಚು ಮಾಡೋದು?
ಹೆಂಗ?
ಪರಮಾತ್ಮನ ಹಿಡ್ಕೊಂಡ ಇಂದ್ರ ಚಂದ್ರ ಸೂರ್ಯ ಪರಮಾತ್ಮನ ಇವ್ರನ್ನೆಲ್ಲಾರನು ಬೆಳೆಸ್ಕೊತ ನೀ ಬರಬೇಕು.
ಹಾ ವೇದಶಾಸ್ತ್ರ ಪುರಾಣಗಳು ಹಿಡ್ಕೊಂಡ
ವೇದ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇಪ್ಪತ್ತೆಂಟು ದಿವ್ಯ ಉಪನಿಷತ್ತುಗಳನ್ನ ಹೇಳ್ಕೋತು ಪದ ಮಾಡ್ಕೋತ ನೀ ಬರಬೇಕು.
ಹಿಡ್ಕೊಂಡು ಪದ ಮಾಡ್ಕೋತ ಗಂಡ ಹೆಚ್ಚಾಗಬೇಕು.
ಯಾರು? ಹರದೇಶ.
ಹಾ
ನಾನು ಶಕ್ತಿದಿಂದ ಏನಾಗೈತಿ, ನನ್ನಿಂದ ಹೆಂಗೆ ಹೆಂಗಾಗೈತಿ, ಏನೇನಾಗೈತಿ, ಇದನ್ನ ಹೆಣ್ಣಿಂದ ಏನೈತಿ ಏನೇನೈತಿ ಅನ್ನುವಂಥದ ಇದನ್ನೆಲ್ಲ ಹೇಳ್ಕೊತ ನಾ ಎಷ್ಟೋ ದೈತ್ರನಾಗ್ಲಿ ದೈತ್ರನೆಲ್ಲ ದುಷ್ಟ ಕರ್ಮಗಳಾಗ್ಲಿ ಚಾಡಿ ಆಗ್ಲಿ ಚಿಪಾಟಿ ಆಗ್ಲಿ ಇದನ್ನೆಲ್ಲ ಸಂಹಾರ ಮಾಡ್ಕೊತ ನಾ ಬರ್ತನೋ, ನನ್ನಿಂದ ನಾನು ಹೆಣ್ಣು ಬೆಳೆಸ್ಕೊತ ಬರ್ತೇನೆ ಅಂತ ಹೇಳಿ ಹರ್ ಹರದೇಶ ನಾಗೇಶ ಅಣ್ಣತಮ್ಮರಲ್ಲೇ ಪರಕಾಗಿ ಬಿದ್ದೈತಿದ್ ಯಾವಾರ.
ಹಾ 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 ತಮ್ಮ ಫರಕಾಗಿ ಇಬ್ಬರು ಕೂಡಿ
ಹರದೇಶ ನಾಗೇಶ ಬಂದಿದು.
ಅವರ ಮಾಡಿದ್ದೈತಿ.
ಇದು ಹರದೇಶಿ ನಾಗೇಶಿ ಹಿಂಗಾತು.
ಹಾ ಇನ್ನ
ಇನ್ನ ಪ್ರಥಮದೊಳಗೆ ಇದಕ್ಕ ಕಲಿಗಿ ತುರಾಯಿ ಅಂತೇಳಿ ಹಳಿಗನ್ನಡದ ಭಾಷೆ ಐತಿ ಇದಕ್ಕ.
ಹಳಿಗನ್ನಡ ಅಲ್ಲ, ಮೊದಲೇ ಮೊದಲ ಇದು ಹೇಳ್ತಾರ ಹುಟ್ಟಿದ್ದು ಮರಾಠಿ ಒಳಗತ್ತ.
ಹೌದ್ರಲ್ಲೇ? ಇದು ಹುಟ್ಟಿದನ ಪ್ರಥಮದೊಳಗ ಮರಾಠಿ ಮೂಲ ಸ್ತಂಭದೊಳಗ ಕಲಿಗಿ ತುರಾಯಿ ಅಂತ ಹೇಳಿದ.
ಕಲಿಗೆ ತುರಾಯಿ ಸಾವಿರ ಅಂತ ಹೇಳ್ತಾರ. ಹಾ
ಪ್ರಥಮದೊಳಗ ಕಲಾ ಹುಟ್ಟಿದ ಮಹಾರಾಷ್ಟ್ರದೊಳಗ ಮರಾಠಿ ಒಳಗ ಹುಟ್ಟ್ಯದ.
ಹಾ ಅದಕ್ಕ ಕನ್ನಡದೊಳಗ ಅನುವಾದ ಮಾಡ್ಕೊಂಡ್ ಬಿಟ್ಟಾರು ಅಂತ ಹೇಳ್ತಾರ.
ನಿಮಗ ಸತ್ಯ ಮಾತು ಇನ್ನೊಂದು ಹೇಳ್ತಾನ, ಈ ನಮ್ಮ ಅಗರ್ಕೇಡು ಊರಾಗ ಈ ಗೀಗಿ ಪದ ಕರ್ನಾಟಕ ಹೆಚ್ಚು ವಾಯಿನ ಇಲ್ಲ.
ಹಾ ಇಲ್ಲ,
ಕರ್ನಾಟಕಕ್ಕೆ ಬೇ ಹೆಚ್ಚು ಏನ ಕರ್ನಾಟಕ ಉತ್ಪತ್ತಿ ಆತತಿ, ಮಹಾರಾಷ್ಟ್ರದಾಗ ಹೆಚ್ಚು ಬಂದ ಜಾಗಾಸ್ತತಿ ಇದು ಎಲ್ಲ ಕಡೆ.
ಉತ್ಪತ್ತಿ ಆಗ್ತೈತಿ.
ಇದು ಜಗಾಸೋದು ಹೆಚ್ಚು ಈ ಕಡೆ.
ಹೌದೌದು ಹೌದೌದು.
ಮಹಾರಾಷ್ಟ್ರಕ್ಕನ ಹಾಡಿಕೆ ಹೆಚ್ಚು ಕೇಳ್ತಾರ ನಮ್ಮ ಗೀಗಿ ಪದ ಪದದ್ದು.
ಹಾ
ಕರ್ನಾಟಕ ಇದ್ರ ಪದ ಕೇಳಂಗಿಲ್ಲ ಹೆಚ್ಚ.
ಆ ಕಡೆ ಸೈಡ್ ಕೇಳಂಗಿಲ್ಲ ಬಿಡ.
ಆ ಕಡೆ ಹೋತಂದ್ರ ಸತ್ತ ಹೋಗ್ತೈತ್ರಿ ಇದು.
ಹಾ ಈ ಸೈಡ್ ಏನತ್ತೀರಿ ಎಲ್ಲ ಇದು ಸಾವಿರಕ್ಕೆ ಮಂದಿನ ಐತೆ.
ಇದು ಹುಟ್ಟುದನ ಮಹಾರಾಷ್ಟ್ರದಾಗ ಹುಟ್ಟೈತಿ, ಅನಾಂಡ್ಲೆ ಈ ಕಡೆ ಭಾಳ ಇದ್ರ ಪಬ್ಲಿಕ್ ಐತಿ.
ಹಾ ಹೌದು.
ಅದಕ್ಕ ಏನ್ ಹೇಳ್ತಾರಿಪ್ಪ, ಇದು ಹರದೇಶ ನಾಗೇಶ, ಇಲ್ಲಿ ದಂಡಿಗೆ ನಿಂತ ಗಣೇಶ.
ಏನ್ ಹೇಳ್ ಹಾ ಆಯ್ತಲ್ಲ, ನಡಿಲಿ, ಹಾದಿ ಹಿಡದ ಹಾಡುತ್ತ ನಡಿಯೋ.
ಏನಾತ್ರಿ?
ಹಾ
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ.
ಹಾ
ನಡಿಲಿ ಸಣ್ಣ ಹಂಗೆ. ನಂದಿ ಕೋಲ ಇಲ್ಲಿದು ನಂದಿ ಕೋಲಾಗಿ ಉಳ್ದೈತತ್ರಿ.
ಹಾ ಹಾ
ನಂದಿ ಕೋಲಾಗಿ ಉಳ್ದಿತ್ತಂದ್ರ ಒಂದ ಇಡ್ಬೇಕಾಗಿತ್ತಲ್ಲ ನಂದಿ ಕೋಲ, ಯಾಡ್ ಇಡ್ತಾರ? ನಂದಿ ಕೋಲು ಅದಾವ್ರಿಪ್ಪ, ಇಲ್ಲ ನಂಗಿಲ್ಲ.
ಹಾ
ನೀ ನಂದಿ ಕೋಲು ಹೇಳಿದಿ ಇರ್ಲಿ, ಬ್ಯಾಡ ಅನ್ನಂಗಿಲ್ಲ ನಾನು.
ಹಾ
ಹೌದನ ಪ್ರಶ್ನೆ ನಿಮ್ಗೆ ಅದ್ರ ಸಿಕ್ಕಿರ್ಬೇಕು ಹಂಗ. ಆದ್ರ ನಂದಿ ಕೋಲುಗಳು ಯಾಡ್ ಇರ್ತಾವ್ರಿ?
ಒಂದೊಂದು ದೇವ್ರ ಮುಂದೆ ಆಟದಾವ.
ಒಂದೊಂದು ದೇವ್ರ ಮುಂದೆ ಎರಡು ನಂದಿ ಕೋಲು ಅದಾವ.
ನೀ ಕೇಳಿದ್ದು ಒಂದ.
ನೀವು ನಾ ಕೇಳಿದ್ದು ಒಂದ ಕೇಳೇನಿ, ನಡಬಾರ್ಕಿನ ಕೋಡಿ ಏನಾಗೈತೆ ಅನ್ನಲ್ಲೇ ನಂದಿ ಕೋಲ್ ಆಗೈತೆ ಅಂದ್ರಿ.
ಹಾ ಹಾ ಹೌದೌದು.
ಭಾಳ ದೂರ ಬೇಡ, ಇಲ್ಲೇ ಬರೋಡೋಲ್ದಾಗ ತೋರಿಸ್ತಾನ ನಡಿ.
ಹಾ ಹಾ ಊರಿದಲ್ಲಿ ಊರಿದಲ್ಲಿ ಇಡ್ತಾರ ಬಿಡಿ ಅಡ್ಡಾಡ.
ಎರಡು ನಂದಿ ಕೋಲ್ ಅದಾವೆ, ಎರಡು ಇಟ್ ಇಡತ್ತಾರ. ಊರಿದ್ದಲ್ಲಿ ಎರಡು ಎರಡು ನಂದಿ ಕೋಲ್ ಅದಾವೆ.
ಹೌದೌದು.
ಮ ನಾ ಕೇಳಿದ್ದು ಒಂದ, ಇವು ಯಾಡ್ ಯಾಕ?
ಇವು ಯಾಡ್ಯಾಕ? ಹಾ ಹಾ
ಇನ್ನೊಂದು ಕೋಡಿ ಎಲ್ಲಿದು ಬತ್ತು ಪಾರ್ಸಲ್ ಆಗಿ ಭಾಗವಜ.
ಹೇಳ್ತಾರ ಹೇಳ್ತಾರ. ಹಾ ಹಾ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಏ
ಹಾದೆ ಹಾಡುತ್ತ ನಡಿಯೋ ಹಾದೆ ಬಿಡುವುದಲ್ಲ, ಹಾದೆ ಹಾಡುತ್ತ ನಡಿಯೋ ಹಾದೆ ಬಿಡುವುದಲ್ಲ.
ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳು ಬೇಡೋದೇ ಅಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ. ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳು ಬೇಡೋದೇ ಅಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ, ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ.
ಮಾಲ.
ಅದೇ ಬಿಡುವುದಲ್ಲ, ಅದೇ ಹಾಡುತ್ತ ನಡೆಯೋ, ಅದೇ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವದ. ಏ
ಅದೇ ಹಾಡುತ್ತ ನಡೆಯೋ, ಅದೇ ಬಿಡುವುದಲ್ಲ. ಅದೇ ಹಾಡುತ್ತ ನಡೆಯೋ, ಅದೇ ಬಿಡುವುದಲ್ಲ.
ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ. ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ. ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಏ ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಾಡಲ್ಲ. ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಾಡಲ್ಲ. ವರದ ಹಸ್ತಿಕ ಮೋಹನದಾಸರು ಕೇಳರ ಸಣ್ಣ ಬಾಲ. ವರದ ಹಸ್ತಿಕ ಮೋಹನದಾಸರು ಕೇಳರ ಸಣ್ಣ ಬಾಲ. ಯಪ್ಪ ನಮ್ಮ ನೋಡಂಟ್ಲೆ ಭಾಗವತ ಒಂದು ಮಾತು ಹೇಳ್ದ, ಎಲ್ಲ ಹೆಣ್ಮಕ್ಳು ತಲೆ ಮ್ಯಾಗ ಶರಗ ಹೊತ್ತುಕೊಂಡು ಬರ್ತಾರೋ, ಯಾಕಂದ್ರ ಪತಿವ್ರತ ಹೆಣ್ಮಕ್ಳು ಮುತ್ತೈದೆ ಹೆಣ್ಮಕ್ಳ ತಲೆ ಮ್ಯಾಗ ಶರಗ ಹೊತ್ತುಕೊಂಡು ಬರ್ತಾರೋ, ಹಾಡಾರು ಸಹಿತ ಹಂಗ ಬರ್ತಾರೋ, ನೀ ಯಾಕೆ ಹಿಂಗ ಬರ್ತೇ ಭಾಗವತ?
ಏನ? ಹಾ, ಹಾಡವ್ರು ಸಹಿತ ಹಂಗ ಬರ್ತಾರ. ಹಾ
ನಿನ್ನ ದೃಷ್ಟಿಕೋನ ಬದಲಾಗೈತಿ ಇಷ್ಟ.
ಹ್ಮ್ ಹ್ಮ್
ಎತ್ತ ಭಕ್ತಿ ತತ್ತ ದೇವಂದಿ ನೋಡ, ಹಂಗೈತಿ ಇದಾದ್ರೂ ಸಹಿತ.
ಹಾ ಹ್ಮ್ ಹ್ಮ್
ಈಗ ನಾವು ತಲೆ ಮ್ಯಾಗ ಸೆರಗ ಹೊತ್ಕೊಂಡಿಲ್ಲ ಹಿಂಗೆ ಕೇಳಿದಿ, ಮತ್ತು ಅದು ಬಾತಲೆ ಸ್ವಾಮಿ ಒಂದು ಬಟ್ ಅರಿವಿ ಹಾಕೊಂಡಿರಂಗಿಲ್ಲ, ಮತ್ತು ಅದ್ಯಾಕೆ ಹಾಕೊಂಡಿಲ್ಲ?
ಹಂಗಿರಂಗಿಲ್ಲ ಅದು. ನೀ ಸೆರಗ ಯಾಕೆ ನೋಡ್ತಿ ಬಾಗಪ್ಪಣ್ಣ ಸುಮ್ಮ ಸುಮ್ಮ?
ಚಟ ಐತ್ರಿ ಅವ್ರಿಗೆ, ಹಂದಿಯಾಗಿ ಹುಟ್ಟಿದ್ರ ಅವ್ರು, ಅದಕ್ಕೆ ಹಿಂದೆ ನೋಡು ಚಟ ಐತಿ ಅವ್ರಿಗೆ.
ಹಾ, ಅದನ್ನ ನೋಡ್ಕೋತ್ಕೊಂಡ್ರೆ ಬೇಡ ನೀ.
ಬರೀ
ಆಕೆ ಯಾನ್ ಹಾಡ್ತಾಳು, ಯಾನ್ ವಿಷಯ ಮಾತಾಡ್ಲಾತಾಳು, ಇದನ್ನ ಇಟ್ಟ ಇದನ್ನ ನೋಡ.
ವಿಷಯ ಏನೈತಿ ಸುಮ್ಮ ಒಂದು ಮಾತು ಕೇಳೋನು.
ಹಾ ಹಾ ಹಾ
ಎಲ್ಲಿ ದೈವದವ್ರು ಅದಿರಿ, ಏನ್ ನಾವು ಸೀರೆ ಕಮ್ಮಂದ ಹುಟ್ಟದಿವ ಅಂತೇಳಿ ನಮ್ಮನ್ನ ಕರೆಸ್ಯಾರ್ಯೋ, ಏನ್ ನಮ್ಮ ಕಲಾ ಕೇಳಕ್ ಕರೆಸ್ಯಾರ್ಯೋ?
ಏ ಕಲಾ ನೋಡ್ಲಾಕ
ಕಲಾ ನೋಡ್ಲಕ್ಕ. ನನ್ನಂತವಂತೂ ಗೊಂಬಿ ಸ ಮನಿ ಊರಾಗ ಸಂದಿಗೆ ಸಂದಿಗೆ ಚಪ್ಪನ ಹೊಟ್ಯಾವ.
ಏ ರಗಡ್ರದಾರ.
ನಾವೇನು ಭಾಳ ದೊಡ್ಡ ರೂಪ ಅಂತೀನೂ ಅಲ್ಲ, ನಾವೇನು ಭಾಳ ದೊಡ್ಡ ಗಣಪಂಡಿತರು ಅಲ್ಲ.
ಹಾ ಹೌದ್ ಹೌದ್
ಆ ಈ ಸೀರೆ ಯಾ ಈ ಸೀರೆ ಇದು ಎಲ್ಲ ಒಮ್ಮೆ ನಶಿಸಿ ಹೋಗುದೈತಿದು.
ಹೌದು,
ಇವೆಲ್ಲ ಈ ಶರೀರ ಗಂಟು ಬಿದ್ದದಿ ಬಾಗೋಜ.
ಇದು ಸ್ಥಿರವಾದಲ್ಲ.
ಈ ಶರೀರ ಮೇಲೆ ಇರುವಂತ ತಲೆ ಡೋಗೈತಿ, ಡೋಗಿ ಐತಿ ನೋಡಿ ನಿಂದು.
ಹಾ
ಆ ಡೋಗಿನ ನಿಜವಾದ ತಲೆ ಸೆರಗೈತಿ ಅದು ನಿನಗ.
ಹಾ ಹಾ
ಅದಕ್ಕ ಏನು ಕೇಳ್ತಾರಪ್ಪ, ಈ ಡೊ ಈ ಶರಗಕ್ಕೆ ಗಂಟು ಬೀಳಕ್ ಹೋಗಬೇಡ ಬಾಗಪ್ಪಜ.
ಹಾ ಏನ್ ಕೇಳ್ತಾರೋ? ಹಾ
ಈ ಶರೀರ ಒಳಗ ನಿನಗೊಂದು ತಲೆ ಡೋಗಿ ಐತಿ ನೋಡ, ಕರೆ ಕರೆ ಅದ ತಲೆ ಸೆರಗಿದ್ದಂಗ ಅದ ನಿನಗ.
ಹಾ ಹಾ
ಶರೀರಕ್ಕ ತಲೆ ಡೋಗಿನ ಒಂದು ಸೆರಗಿದ್ದಂಗ.
ಹಾ ಹೌ
ಮತ್ತ ಅಕ್ಕ ಮಾದೇವಿ ಬರೇ ಜಡಿ ಗೋದಲ ಮ್ಯಾಗ ದಿಗಂಬರಿಯಾಗಿ ಹೋಗಿದ್ದಲ್ಲ ಕಲ್ಯಾಣದೊಳಗ.
ಹಾ ಹಾ
ಕೌಶಿಕ ರಾಜ ಜಬರ್ದಸ್ತಿ ಮನಸ್ಸು ಮಾಡಿದಕ್ಕಿ ಮ್ಯಾಲ ಹುಟ್ಟಿರುವಂತ ಸೀರೆ ತೆಗೆದು ಹೋಗದ ಜಡಿ ಗೋದಲ ಮ್ಯಾಗ ಹೋದಳ ಕಲ್ಯಾಣದೊಳಗ.
ಹಾ ಹಾ
ಅಲ್ಲಿ ಯಾವ ಸೆರಗಿತ್ತನ ಜಗದಾಗ ಅಕ್ಕ ಮಾದೇವಿ ಅಂತೇಳಿ ಜಯ ಗಳಿಸಳಕಿ. ಬರೇ ಸೆರಗ ನೋಡೋದು ಬಿಡ್ಲ, ವಯಸ್ಸಾತಕ್ರ ಏನೋ ಸೆರಗ ನೋಡ್ತೀಯ?
ಇಲ್ಲ ಇಲ್ಲ, ದೌಡ್ ಸೆರಗ ಹರಿಯಂಗಿಲ್ಲ ಒಂದು.
ಇವನು ಸೆರಗ ಹರಿಯಂಗಿಲ್ಲ, ಇದು ಲೌಕರ್ ಹರಿಯಂಗ ಕಾಣಂಗಿಲ್ಲ ನಾವು.
ಹ್ಮ್, ಹಂಗ ಬರುದ ಅದ.
ಅದಕ್ಕ ಇದೆಲ್ಲ ಆತ್ರಿ.
ಹಾ
ಇನ್ನು ಅಣ್ಣಗಳೊಂದು ಮಾತು ಕೇಳ್ಯಾರ ಇನ್ಕ ಒಬ್ರು ಚೀಟಿ ಕೊಟ್ಟಾರೆ ಪ್ರಶ್ನೆ ಏನಂತ ಹೇಳಿ.
ಏನತ್ತ? ಹಾ ಹಾ
ಒಬ್ಬಾಕಿ ಹೆಣ್ಮಗಳ ಹೊಟ್ಲಿದ್ದಳತ್ತ, ಒಬ್ಬಾಕಿ ಹೆಣ್ಮಗಳ ಹೊಟ್ಲಿದ್ದಳತ್ತ, ಹೊಳಿ ದಾಟಿಸಿ ಹೋಗುದಿತ್ತತ್ರಿ.
ಹಾ ಹಾ ಹೊಳಿ ದಾಟಿ ಹೋಗುದಿತ್ತ.
ಹೊಳಿ ದಾಟಿ ಹೋಗೋದಿತ್ತು.
ಹಾ
ನಡಬಾರಕ ಹೊಳ್ಯಾಗ ಹೋದಳು, ಹೆಣ್ಮಗಳ ಡಿಲಿವರಿ ಆತು.
ಹಾ
ನಡಬಾರಕ ಹೋದಳು, ಕಳಿ ಹೆಚ್ಚಾಗಿ ಹೆಣ್ಮಗಳಿಗೆ ನಡಬಾರಕ ಡಿಲಿವರಿ ಆತು.
ನೀರಾಗ.
ಡಿಲಿವರಿ ಆಗಿ ತಪ್ಪಿ ಕೈಯಾಗಿನ ಕೂಸು ನೀರಾಗ ಬಿತ್ತು.
ಹಾ
ತಪ್ಪಿ ಕೈಯಾಗಿನ ಕೂಸು ನೀರಾಗ ಬಿತ್ತು.
ಹಾ ಹಾ
ನೀರ ಯಾಕಂದ್ರ ಅದಿನ ಪಟ್ನ ನೋಡುಗುಡ್ದನ, ಹೆಣ್ಣೈತೋ ಗಂಡೈತೋ ನೋಡ್ಗುಡ್ದ ನೀರಾಗ ಬಿದ್ದೈತಿ ಅದು ಕೂಸ.
ಹಾ ಏನ ನೋಡೋಟಿಗೆ.
ಹೆಣ್ಣೈತೋ ಗಂಡೈತಿ ಅಂತ ಹೇಳಿ ನೀರಾಗ ಬೀಳ್ ನೋಡ್ಗುಡ್ದ ನೀರಾಗ ಬಿದ್ದೈತಿ.
ಹಾ
ನೀರಾಗ ಬಿದ್ದ ತಕ್ಷಣ ಮೇನುಗಳ ಅರ್ಧ ತಿಂದು ಅದನ್ನ ಎಟ್ಟ ಸೊಂಟ ಹಿಡ್ಕೊಂಡು ಮ್ಯಾಗಿನ ತನಕ ಬಿಟ್ಟು ತೆಳಗಿಂದೆಲ್ಲ ತಿಂದಿದ್ದು.
ಅರ್ಧ ತಿಂದು. ಹೌದೌದು.
ಇದು ತೆಳಗಿಂದೆಲ್ಲ ತಿಂದಿದ್ದು, ಆ ತೆಳಗೆ ಏನು ಇದ್ದಿದ್ದಿಲ್ಲ, ತೆಳಗೆಲ್ಲ ಮೀನು ತಿಂದು ಹೋಗಿದ್ದು.
ಹಾ ಹಾ
ಈ ಸೊಂಟ ಹಿಡ್ಕೊಂಡ ತಲಿ ತಕ ಅಟ್ಟ ಕೂಸಿತ್ತು.
ಹಾ ಹಾ
ಇದೇನು ಹೆಣ್ಣು ಐತಿ ಅಂತ ಹೇಳಿ ಕಂಡು ಹಿಡಿಬೇಕು, ಏನ ಗಂಡ ಅಂತ ಹೇಳಿ ಕಂಡು ಹಿಡಿಬೇಕು? ಏನ ನೋಡಿ ಅದಕ್ಕೆ ಗಂಡ ಅಂದ್ರಿ, ಏನ ನೋಡಿ ಹೆಣ್ಣಂದ್ರಿ? ಏನ ಹುಟ್ಟಿದ ಕೂಸು ಗಂಡಿತ್ತು, ಏನ ಹೆಣ್ಣಿತ್ತು?
ಹಾ ಜಾಗನ ಮೇಣ ತಿಂದಾವ.
ಮೇನ ಜಾಗನ ಮೇನು ತಿಂದಾವು ಮತ್ತೆ ಹ್ಯಾಂಗ
ಹೆಣ್ಣ ಗಂಡ ಕೋನ ಹಿಡಿ ಜಾಗನ ಮೇಣ ತಿಂದಾವು. ಯಾನ್ ನೋಡಿ ಕಂಡು ಹಿಡಿದ್ರಿ?
ಇವ್ರೊಂದು ಅದ ಸ್ಟೈಲ್ ಒಳಗೆ ಇವ್ರೊಂದು ಕೇಳಿದ್ರಿ. ಆಕಿ ನಾ ಆಶಾ ಕರ್ತಿ ಅದನತ್ರಿ, ಮನ್ಯಾಗ ಕೂಸು ಹುಟ್ಟಿತತ್ತ ತೇಟ್ ಅಪ್ಪನ ಬಾಯಿಂದ ಹುಚ್ಚಿ ಬಿದ್ದಂಗೈತಿವ ಅಂತೇಳಿ ಅಂದಿವತ್ತ. ಗಂಡ ಅಂದಳತ್ತ ಏನು ನೋಡಿ ಗಂಡ ಅಂದಿ, ಬಳ್ಳೊಳ್ಳಿ ಪಳಕ ನೋಡಿ ಅಂದಾರತ್ ಇವ್ ತಿಳ್ದನ್ರಿ ಅದನ್ನ. ಭಾಗವತ ನೀ ಎಲ್ರಿ ಆ ವಸ್ತು ನೋಡಿ ಕಿಸಿಂದ ಗಂಡ ಐತೆ ತಿಳ್ದಾಳ ಅಂದಿಯ,
ಹಾ, ಅವ ಹೇಳಿದ್ಲ
ಅದಕ್ಕೆ ದಗದ್ ಬ್ಯಾರೆ ಐತಿ ಅದ.
ಹೆಂಗ?
ಬರೇ ಎಲ್ಲು ನೋಡು, ಚರ್ಮ ಮಾಂಸ ರಕ್ತ ಬಿ ಒಂದ್ ಅದೊಂದು ಎಲ್ಲಾ ಥರ ಮಾಂಸ ತುಂಬಿದ ಒಂದು ಬರೇ ಒಂದು ಸಾಚ ಇತ್ತದ ಅವಾಗ.
ಹಾ
ಅವಾಗ ಅದು ಗಂಡ ಆಗಿಲ್ಲ, ಅವಾಗ ಅದು ಪಕ್ಕಾ ಗಂಡಂಬ ವಸ್ತು ಅವಾಗ ಅದಕ್ಕೆ ಆಗಿಲ್ಲ.
ಹಾ ಆಗಿಲ್ಲ.
ಗಂಡ ಕೂಸು ಕೂಸು ಅನ್ಕೊಂಡೈತಿ ಅದ. ಗಂಡ ಮಗನ ಬೇರೆ, ಗಂಡ ಕೂಸ ಬೇರೆ.
ಹಾ
ಹೆಂಗ ಗಣಸ ಮಗ ಆಗ್ಬೇಕಾದ್ರೂ ಪ್ರಾಯಕ್ಕೆ ಬರ್ಬೇಕು ಅಂದಾಗೆಲ್ಲ ಅವೆಲ್ಲ ಇಂತ ಪಾಠಗಳು ನೀಟಾಗಿ ನಿಂತಾಗ ನಾ ಇಂತೀವ್ ಮಗ.
ಹಾ
ಮುತ್ಯನ್ ತೆಗೆದು ಬೇರೆ ಐತ್ರಿ ಅಲ್ಲಿ ಬೌಂಜರ ನೋಡಿ ಬಿಡ್ರಿ ಆಕಿ. ಅದು ಏನು ನೋಡಿ ಕಿಶಿಂದ ಕಂಡು ಹಿಡ್ದಾರ ಹೇಳ್ತಾನೆ ಕೇಳ್ರಿ ನಿಮಗ.
ಹಾ ಹಾ
ಯಾಕಂದ್ರೆ ಯಪ್ಪ ಕೂಸದು ಗಂಡ ಐತೆ ಅಂತ ಹೇಳಿ ಕಂಡು ಹಿಡಿಬೇಕಾಗೈತಿ.
ಹಾ
ಹೆಂಗ ಕೂಸು ಹೆಂಗದ ಅರ್ಧ ಮೀನು ತಿಂದಿತ್ತಲ್ಲ, ಅರ್ಧ ಮೀನು ತಿಂದಿತ್ತು, ತಿಂದಿರೋ ಕೂಸು ಯಾಕೆ ಗಂಡ ಐತೆ ಅಂತ ಹೆಂಗ ಕಂಡು ಹಿಡ್ದಾರಂದ್ರ ಅಲ್ಲಿ ಒಂದ್ ಜರ ಪರಕ್ ಇರ್ತೈತಿ.
ಹೆಂಗ? ಆರಂಭ ತಿಂದಿತ್ತ. ಹೆಂಗ?
ಭಾಗವತ ಕೈ ಆಡ್ಸ್ಕೊಲತ್ತೆ ನೋಡ ಅಲ್ಲಿ
ಹಾ ಹಾ ಎಲ್ಲಿ ಆ ಗಂಟು ಇರ್ತತಿ.
ಗಂಟ್ಲಾಗ. ಗಂಟ್ಲಾಗ ಗಂಡ ಕೂಸಿಗೆ ಹಿಂತಲಿ ಜರ ಬಿರುಸಿರ್ತತಿ, ಗಂಟು ಇರ್ತತಿ, ಎತ್ತರ ಇರ್ತತಿ ಇಲ್ಲಿ ಗಂಟ್ಲಾಗ ಕಂಠ.
ಹಾ ಹಾ
ಕೆಳಗಿಂದ ಮತ್ತೆ ಪಕ್ಕ ನೋಡು ಜೋಡ್ನ ಗಪ್ಪಾಗೈತಿ,
ಅದ ಹೋಗೈತಿ.
ನೋಡಿ ಹೇಳು ಜೋಡ್ನ ಗಪ್ಪಾಗೈತಿ ಅಣ್ಣ. ಚೀಟಿ ಅಣ್ಣ, ಬರೀ ಚೀಟಿ ತಟ್ಟೈತೋ ರೊಕ್ಕ ಐತೋ ಪೈಸಾ ಅದ ಹೇಳತ್ತಿಲ್ಲ ಈಗ. ಇದನ್ನ ನೋಡೇ ಕಂಡು ಹಿಡ್ದಾರ ಗಂಡ ಐತಿ ಅಂತ ಹೇಳಿ. ಲಾವ್ ಪೈಸಾ
ಹ್ಮ್
ಪುಕ್ಕಟ್ ಐತೇನ ಕೆಲಸ ಅದ್ರದು.
ಏ ಉದ್ರಿ ನೈ.
ಹುಡುಕ್ಯಾಡಿ ತೆಗಿಬೇಕಾದ್ರೆ ನೀರ್ನ್ಯಾಗ ಹೋಗಿ ಹುಡುಕ್ಯಾಡಿ ನೋಡ್ಬೇಕಾಗೈತಿ ನನಗೂ ಬಿ. ಇರ್ಲಿ ಇರ್ಲಿ, ಸುಮ್ಮಂದಿ ಸುಮ್ಮಂದಿ ಇರ್ಲಿ.
ಇರ್ರಿ.
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಏ ಹಾದಿ ಹಿಡದ ಹಾಡುತ್ತ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಆ.